ನಿಮ್ಮ ಹೆಸರು ಹೇಳ್ರಿ.
ಗೌರವ ಹರಿಶ್ಚಂದ್ರ ಮಾಸ್ತಿ ರೀ. 4 ತಿಂಗಳಾತ್ರಿ, ಪಗಾರು ಇಲ್ರಿ, ಏನೂ ಇಲ್ರಿ. ದವಾಖಾನಿ ಪವಾಖಾನಿ ಬಂದ್ರೆ ಹೋಗಾಕ ಅನುಕೂಲ ಇಲ್ರಿ. ಮತ್ತು ನಾವು ಏನು ತಿನ್ನೋದು ಏನು ಬಿಡೋದು ಅನ್ನೋದು ನಮಗೆ ಗೊತ್ತಾಗ್ವತ್ರಿ. ನೋಡ್ರಿ, ಎಲ್ಲರೂ ದುಡ್ಕೊಂಡ್ ತಿನ್ನೋರದೀವನ, ನಾವು ಹಿಂಗೆ ಕಷ್ಟಲೇ ದುಡಿಯಾತಿದೀವಿ ರೀ. ಮತ್ತು ಪಗಾರ ಬರ್ಲಿಕ್ಕಂದ್ರೆ ನಾವು ಏನು ತಿನ್ಬೇಕ್ರಿ? ಪಗಾರ ಇದ್ರನ ನಾವು ದುಡಿಯೋದ್ರಿ, ಪಗಾರ ಇರ್ಲಿಕ್ಕಂದ್ರ ನಮ್ಮ ಜೀವನ ಇಲ್ರಿ. ಮತ್ತು ದುಡೀರಿ ಬೇಕಾರೆ ಬಿಡ್ರಿ ಹೋಗ್ರಿ ಅಂತಾರ್ರಿ. ಮತ್ತು ನಾವೇನು ದುಡಿಯೋನೋ ಹೋಗುನೋ ಏನು ದಗದ ಮಾಡೋದೋ ಬಿಡೋದೋ ಅವ್ರ ಕೈಯಾಗ ಐತ್ರಿ.
ಏನಾರ ಅಂತಾರೆ ಈಗ?
ಏನು ಅನ್ನಂಗ ಇಲ್ರಿ. ಕೇಳೋಣ ಹೇಳ್ತಾರ್ರಿ, ಹ್ಞೂ ಕೊಡ್ತೀವ್ರಿ, HM ದಾಗೆಲ್ಲ ಅದ್ರಾಗೆಲ್ಲ ಅಂತ ಹೇಳಿಬಿಡ್ತಾರ್ರಿ. ಮತ್ತು ನಾವು ಎಷ್ಟು ಕಷ್ಟದಾಗ ಅದೀವಿ ಅನ್ನೋದು ನಮ್ಮ ಪಗಾರನ ಬರ್ತಾ ಬರ್ತಾನ ಹಿಂಗೆ ಮಾಡತ್ತಾರ. ಗೌರ್ಮೆಂಟ್ ಆಗ್ಯಾವ ಅಂದ್ರೂ ಹಿಂಗೆ ಮಾಡ್ತಾರೆ. ಮತ್ತು ನಾವು ಏನು ತಿನ್ಬೇಕು ಹೇಳ್ರಿ ನೋಡು. ಸಣ್ಣ ಸಣ್ಣ ಮಕ್ಳು ಅದಾವ್ರಿ.
ಎಷ್ಟು ತಿಂಗಳಾಯ್ತು ಪಗಾರ?
4 ತಿಂಗಳಾತ್ರಿ.
ನಿಮ್ಮ ಸಾಹೇಬ್ರಿಗೆ ಅದು ಭೇಟಿಯಾಗಿದ್ರು?
ಆಗ್ಯಾವ್ರಿ, ಎಲ್ಲಾರ್ಗಿ ಭೇಟಿನ ಆಗ್ಯಾವ್ರಿ. ಮೆಂಬರ್ಗಳಿಗೆ ಭೇಟಿ ಆಗಿದೇವ್ರಿ, ಎಲ್ಲಾರ್ಗಿ ಭೇಟಿನ ಆಗಿದೇವ್ರಿ. ಕೊಡ್ತೀವತ್ತಾರ್ರಿ, ಕೊಡಂಗ ಇಲ್ರಿ. ಅದ್ ಬಂದಿಲ್ಲ ಇದು ಬಂದಿಲ್ಲ ಅಂತ ಹೇಳ್ತಾರ್ರಿ. ನಾವ್ ಏನ್ ತಿನ್ನೋದ್ರಿ? ನಮ್ಗ ದುಡಿಯೋದ ಹೊಟ್ಟಿದ ಹೆಂಗಾರ ಇಲ್ರಿ ಬಿಡ್ರಿ. ಮಕ್ಕಳದ ದವಾಖಾನಿ ಪವಾಖಾನಿ ಇದ್ರೆ ಏನ್ ಮಾಡ್ಬೇಕ್ರಿ ನಾವ್? ದವಾಖಾನಿಗೆ ರೀ ಯಾರ್ ದೇನೆ ಕೊಡ್ತಾರ್ರಿ? ದೇನೇನು ಕೊಡಂಗಿಲ್ಲ, ಯಾರು ಏನ್ ಸಹಾಯನೂ ಮಾಡಂಗಿಲ್ರಿ. ಯಾ ಸಾಹೇಬ್ರ ನೀವು ದುಡಿತೀರಿ, ನಿಮ್ ರೊಕ್ಕ ಅದಾವ ನೀವು ತಕ್ಕೋರಿತಾರ. ನಮ್ ರೊಕ್ಕ ಎಲ್ಲಿ ಓದತ್ತಾರೋ ನೀವು ಹೇಳ್ರಿ ನೋಡೋಣ.
ತೇರದಾಳ ಪುರಸಭೆ ಪೌರ ಕಾರ್ಮಿಕ ಸಂಭಾಜಿ ಪರಶುರಾಮ ಆಸ್ತಿ ಅಂತ ಮಾತಾಡೋದ್ರಿ. ನಾವು ಸರ್ಕಾರಿ ನೌಕರ ತಂದು ಆಯ್ಕೆರೆ ಮಾಡ್ಯಾರ 5333 ಜನ ರೀ. ಆದ್ರೆ ಪಗಾರ ಕೊಡುವಾಗ ಮಾತ್ರ ವಿಶೇಷ ನೇಮಕಾತಿ ಹೊಂದಿದ ಪೌರ ಕಾರ್ಮಿಕರಿಗೆ ವೇತನವನ್ನು ಪುರಸಭೆ ನಿಧಿಯಿಂದ ಕೊಡಬೇಕಂತ ಆದೇಶ ಮಾಡತ್ತಾರೆ. ಈ ಇಲ್ಲಿ ಪುರಸಭೆ ನಿಧಿದಾಗೂ ದುಡ್ಡಿಲ್ಲ, SFC ಇದ್ರಾಗೂ ದುಡ್ಡಿಲ್ಲ, ಈ ಅಧಿಕಾರಿಗಳು ಹೇಳ್ತಾರೆ. ಇನ್ನು ಅದಕ್ಕೆ ನಾವು ಪಗಾರ ಎಲ್ಲಿಂದ ಕೊಡ್ಬೇಕ್ರಿ? ಯಾರು ಕೊಡ್ಬೇಕು ಪಗಾರ? ನೇಮಕಾತಿರೇ ಮಾಡ್ಯಾರ, ಸರ್ಕಾರಿ ನೌಕರತ್ತ ನೇಮ್ ಅಟ್ಟಾರಿ. ಆದ್ರೆ ಸರ್ಕಾರಿ ನೌಕರ ಹೌದಲ್ಲ ನಮಗ ಡೌಟ್ ಬರತೈತಿ. ಇನ್ನು ಯಾರನ್ನ ಕೇಳ್ಬೇಕು ನಾವು? DC ಅವ್ರ ಕಡೆ ಹೋಗಿ ಬಂದೀವ್ರಿ, AC ಅವ್ರಿಗೆ ಹೇಳಿದೀವ್ರಿ, ಆಮೇಲೆ ಮುಖ್ಯಾಧಿಕಾರಿಗೆ ಹೇಳಿವ್ರಿ, ಸ್ಥಳೀಯ ಸಂಸ್ಥೆ ಅಧ್ಯಕ್ಷರಿಗೆ ಹೇಳಿವ್ರಿ, ಎಲ್ಲರಿಗೆ ಹೇಳಿವ್ರಿ. ನಾವು ಸಾಕಾದ ಮಟ್ಟಿಗೆ ಈಗ ನಾವು ಪಗಾರ ಕೊಡೋ ತನಕ ನಾವು ಯಾವ ಕೆಲಸನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ ಅಂತಂದು ಸ್ಟ್ರೈಕ್ ಮಾಡೋದಿವಿ.
ಎಷ್ಟು ತಿಂಗಳು ಪಗಾರ ಬರ್ಬೇಕು?
4 ತಿಂಗಳು ಪಗಾರ ಬರ್ಬೇಕು ಈ ತಿಂಗಳು ಹಿಡಿದು.
ಏನಾಗತ್ತಾರೆ ಅಧಿಕಾರಿ?
ಅಧಿಕಾರಿಗಳ ನಮ್ಮ ಕಡೆ ಅಷ್ಟ್ ಅನುದಾನ ಇಲ್ಲ. SFC ಕೊಡು ಅಂದಾರು, SFC ದುಡ್ಡು ಅಷ್ಟು ಬಂದಿಲ್ಲ. ಆಮೇಲೆ ಸ್ಥಳೀಯ ನಿಧಿ ಕೊಡತ್ತಾಳು, ಸ್ಥಳೀಯ ನಿಧಿದಾಗ ದುಡ್ಡನ್ನೇ ಇಲ್ಲ ತಾರು. ಏನು ಮಾಡ್ಬೇಕು ಅದಕ್ಕೆ ನಾವು? ಯಾರ ಹತ್ರ ಹೋಗ್ಬೇಕು? ಎಲ್ಲರ ಕಡೆ ಹೋಗಿ ಬಂದೀವ. ಲಾಸ್ಟ್ ನಮ್ಗೆ ಇದು ಉಳ್ದಿದ್ದು ಒಂದತ್ತ ಸ್ಟ್ರೈಕ್ ಮಾಡೀವಿ.
ಎಲ್ಲಿವರೆಗೂ ಸ್ಟ್ರೈಕ್ ಮಾಡೋದು?
ನಮ್ದು ಏನು ನಮ್ಮ ಬೇಡಿಕೆಗಳು ಈಡೇರೋಗ ಸ್ಟ್ರೈಕ್ ಮಾಡ್ತೀವಿ.
ನಾನು ದಯಾನಂದ ಮಾಂಗ್ರೆ, ತೇರದಾಳ ಪುರಸಭೆಯಲ್ಲಿ ಕೆಲಸ ಮಾಡ್ತೇನೆ ರೀ ಪೌರ ಕಾರ್ಮಿಕರಾಗಿ. ಮತ್ತು ನಮಗೆ ರೀ 4 ತಿಂಗಳಾತು ಪೇಮೆಂಟ್ ಇಲ್ಲ ರೀ. 17% ಹಳಿದು ಬಾಕಿ ಕೊಟ್ಟಿಲ್ಲ ರೀ, ಸಂಕಷ್ಟ ಭತ್ಯೆ ಕೊಟ್ಟಿಲ್ಲ ರೀ, ಮತ್ತು ರೀ 21 ದಿನದ್ದು ಕೊಟ್ಟಿಲ್ಲ ರೀ, 15 ದಿವಸ ಕೊಟ್ಟಿಲ್ಲ ರೀ. ಹೇಳಂತ ಏನಂತಾರೆ ರೀ, ನಮ್ದು ಗ್ರ್ಯಾಂಟ್ ಇಲ್ಲ, ನಮ್ಗೆ ಕೊಡೋಕ್ಕಾಗಲ್ಲ, ಸರ್ಕಾರ ಗ್ರ್ಯಾಂಟ್ ಕಳ್ಸಲಿ ಕೊಡ್ತೀವಿ ಅಂತಾರೆ ರೀ. ಮತ್ತು ರೀ ನಮ್ಮ ಜೀವನ ಹೆಂಗೆ ಮಾಡೋದ್ರಿ ನಾವು? ನಮ್ಮ ಜೀವನ ಆಗ್ಬೇಕಂದ್ರೆ 4 4 ತಿಂಗಳು ಪೇಮೆಂಟ್ ಅಂದ್ರೆ ರೀ ಜೀವನ ಹೆಂಗೆ ನಡಿಬೇಕು ನಮ್ದು ರೀ? ಜೀವನ ಭಾಳ ಕಷ್ಟಕರ ಆಗೈತೆ ರೀ. ಅದಕ್ಕಾಗಿ ನಾವು ಎಲ್ಲ ಕೇಳಿ ಕೇಳಿ ಸಾಕಾಗಿ ನಾವು ಊರೆಲ್ಲ ನಾವು ಕೆಲಸ ಮಾಡೋದು ಬಂದಿಟ್ಟೈತ್ರಿ ನಾವು. ಅದಕ್ಕಾಗಿ ರೀ ನಮ್ಗೆ ಭಾಳ ಕಷ್ಟ ಆಗೈತಿ. ನಮ್ಮ ಪಾರ್ಕ್ ಕೊಡ್ದಕ್ಕ ನಾವು ಯಾರು ಹೇಳಂಗಿಲ್ಲ ರೀ ನಾವು.
ಈಗ ಅಧಿಕಾರಿಗಳಿಗೆ ಯಾರಾದರೂ ಬಂದಿರು ಭೇಟಿಯಾಗಿರ?
ಅಧಿಕಾರಿಗಳಿಗೆ ನಾವು ರೀ ವಾರ ಶುಕ್ರವಾರ 15 ತಾರೀಕಿಗೆ ನಾವು ಮನೆ ಕೊಡ್ತೀರಿ ಅವ್ರಿಗೆ. ನಾವು ಸ್ಟಾಕ್ ಮಾಡ್ತೀವಿ ಸರ, ಮತ್ತು ನಮ್ಗೆ ಏನ್ರ ನಮ್ಮ ಪಗಾರ ಕೊಡ್ರಿ, ಮತ್ತು ನಮ್ದು ಎಲ್ಲ ನಮ್ದು ಸ್ವಲ್ಪ ಬತ್ತಿಗಳೆಲ್ಲ ಕೊಡ್ರಿ ಕೇಳಿತ್ ನಾವು. ಅವ್ರು ಇನ್ನೂವರೆಗೆ ನಮ್ಗೆ ಅರ್ಜಿ ಕೊಟ್ಟರು, ನಮ್ಗೆ ಇನ್ನೋರಿಗೆ ಏನೂ ಕೇಳಿಲ್ರಿ ಅವ್ರು. ಯಾಕೆ ನೀವು ಸ್ಟ್ರೈಕ್ ಮಾಡ್ತೀರಿ, ಯಾಕೆಲ್ಲ ಯಾಕೆ ಸ್ಟ್ರೈಕ್ ಮಾಡ್ತೀರಿ ಏನಂತ ಒಂದು ಮತ್ತೆ ಆಡಿಲ್ರಿ ಅವ್ರ. ಅವ್ರು ನಮ್ಗೆ ಕೇಳಿಲ್ರಿ. ಅವರು ಸರು ಬಂದಿಲ್ಲ 2 ದಿನ ಆಯ್ತು ಈ ಕಡೆ ಅವ್ರ ಕೆಲಸಕ್ಕೆ ರೀ.
ಈಗ ನೀವು ಇಲ್ಲಿ ಪ್ರತಿಭಟನೆ ಕೂತೀರಿ, ಯಾವ ಅಧಿಕಾರಿಗಳು ಬಂದು ನಿಮ್ಗೆ ಏನಾದರೂ ಮಾತಾಡಿರ?
ಇನ್ನೂ ಯಾರೂ ಇಲ್ರಿ.
ರಘುನಾಥ್ ಕೋಟಡ್ಕೆರಿ, ನಾವು ಒಬ್ಬ ಪೌರ ಕಾರ್ಮಿಕರು ಇಲ್ಲಿ ನಾವು. ಮತ್ತು ನಮ್ಮದು 4 ತಿಂಗಳಾತು ಪಗಾರ ಇಲ್ಲ ರೀ. ನಾಲ್ಕನೇ ತಿಂಗ್ಳು ಸ್ಟಾರ್ಟ್ ಐತ್ರಿ ಸರ್. ನಾಲ್ಕನೇ ತಿಂಗ್ಳು ಚಾಲೂ ಐತಿ, ಪಗಾರ ಇಲ್ಲ. ನಮ್ಗೆ ತ್ರಾಸು ನಡದೈತೆ ರೀ.
NPS
MPS ಇಲ್ಲ ರೀ ಸರ್.
ಸಂಕಷ್ಟ ಬರ್ತದೆ.
ಸಂಕಷ್ಟ ಭತ್ಯೆ ಇಲ್ಲ. ಇದು 21 ದಿವ್ಸದ ಪಗಾರ ಇಲ್ಲ ಸರ್. ಮತ್ತು ಇದು ಅದು 17% ಅದ ಸರ್. ಅದು ಯಾವುದೂ ಹಬ್ಬದಕ್ಕಿಂತ ಮೊದಲ ನಾವು ಅವ್ರಿಗೆ ಲೆಟ್ರ್ ಕೊಟ್ಟೇವ್ರಿ. ಆದರೂ ನಮ್ಮನ್ನ ಅವ್ರು ಯಾರು ದಾದ ಮಾಡಲಿಲ್ಲ ರೀ. ನಮ್ಮ DC ಅವ್ರಿಗೆ ಭೇಟಿ ಆಗೀವಿ ರೀ. ಅವು ಮೇಡಮ್ರು ಅವರು ಏನೂ ಇದು ಮಾಡಲಿಲ್ಲ ರೀ. ಮತ್ತು ಈಗ ಮೊನ್ನೆ ಆದರೂ ಮತ್ತು DC madam ರೀ, AC madam ರೀ, ಅವ್ರಿಗೆ ಆದರೂ ಲೆಟ್ರ್ ಕಳ್ಸೇವಿ ರೀ. ಇಲ್ಲಿ ನಮ್ಮ ಮುಖ್ಯಾಧಿಕಾರಿ ಇವ್ರಿಗೂ ಕೊಟ್ಟೇವಿ ರೀ. ಮತ್ತು ಈಗ ನಾವು ಪಗಾರ ಕೊಡಿಸ್ತಕ ನಮ್ಮ ಎಲ್ಲ ನಮಗೆ ನಮ್ಮ ಪಗಾರ ಏನೈತ್ರಲ್ಲ ಎಲ್ಲ ಕೊಡೋ ತನಕ ನಾವು ಹೇಳಂಗಿಲ್ಲ ಸರ್.
ಯಾರು ಸಂಬಂಧ ನಿಮ್ಮ ಪುರಸಭೆ
ಮುಖ್ಯಾಧಿಕಾರಿ
ಯಾರ್ದಾರ ಅವ್ರ ಹೆಸರು?
ಅವರು ಆನಂದ್ ಕೆಸರಪ್ಪ.
ಅವ್ರಿಗೇನಾದ್ರೂ ನೀವು ಹೇಳಿರಿ?
ಹಾಂ ರೀ, ಹೇಳಿವ್ರಿ, ಲೆಟ್ರ್ ಕೊಟ್ಟಿರಿ ಸರ್.
ಏನಂದ್ರು ಅವ್ರು?
ಅವ್ರೇನು ನಮಗೆ ಕರೆದು ಮಾತಾಡಲಿಲ್ಲ ಸರ್. ಈಗ ಮೊನ್ನೆ ಲೆಟ್ರ್ ಕೊಟ್ಟು.
ಈಗ ನೀವು ಪ್ರತಿಭಟನೆ ಕೂತಿರ್ಲ, ಯಾವಾಗ ಇವತ್ತು ಕೂತಿರೋ, ಯಾವಾಗ ಕೂತಿರೋ, ಎಲ್ಲಿವರೆಗೆ ಕುಂಡ್ರ ಅವ್ರು ನೀವು?
ಹ್ಞೂ ಸರ್, ಇವತ್ತು ಗೊತ್ತಿರಿ. ಇದು ನಮಗೆ ನ್ಯಾಯ ಸಿಗೋ ತನಕ, ನಮ್ಮ ಪಗಾರದ ಎಲ್ಲ ಕುಲ್ಲ ಹೋಗೋ ತನಕ.
ನಮಸ್ತೆ, ನಾನು ಶಿಲ್ಪಾ ಗೌತಮ್ ರೋಡ್ಕರ್, ಪುರಸಭೆ ಅಧ್ಯಕ್ಷ ಆಗಿದ್ದೇನೆ. ಇವತ್ತು ಪೌರ ಕಾರ್ಮಿಕರಿಂದ 2-3 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಆದರೆ ನಾವು ಅಧಿಕಾರ ಸ್ವೀಕಾರ ಮಾಡಿ 2 ತಿಂಗಳಿಂದ ನಾವು ಪುರಸಭೆ ಆದಾಯದೊಳಗೆ ನಾವು 2 ತಿಂಗಳ ಪೇಮೆಂಟ್ ಮಾಡಿದ್ದೀವಿ. ಆದರೆ ಇವತ್ತು ಅವ್ರಿಗೆ ಸ್ಥಳೀಯ ಸಂಸ್ಥೆಯಿಂದ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸ್ಥಳೀಯ ಸಂಸ್ಥೆಯಲ್ಲಿ ಬರುವ ಆದಾಯಕ್ಕಿಂತ ಹೆಚ್ಚಿನ ಬೇಡಿಕೆ ಇದೆ ಅದು. ಯಾಕಂದರೆ ಆದಾಯ 2 ಕೋಟಿ 12 ಲಕ್ಷ ಅದ ನಮ್ಮ ಪುರಸಭೆ ಆದಾಯ ಇರೋದ್ರಿಂದ ಅಲ್ಲಿ ಖರ್ಚು ವೆಚ್ಚಗಳು ನೋಡಿದ್ರೆ ಡೀಸೆಲ್ ಆಗಿರ್ಬೋದು, ರಿಪೇರಿ, ಡ್ರೈವರ್ಗಳ ಖರ್ಚಾಗಿರ್ಬೋದು, ಪುರಸಭೆ ಮೇಂಟೆನೆನ್ಸ್ ಆಗಿರ್ಬೋದು, ಅದು 2 ಲಕ್ಷ, ಸಾರಿ, 2 ಕೋಟಿ 7 ಲಕ್ಷ ಆಗಿರೋದ್ರಿಂದ ನಮ್ಮ ಪುರಸಭೆ ಕಾರ್ಮಿಕರಿಂದ ನಾವು ಸ್ಥಳೀಯ ಸಂಸ್ಥೆಯಿಂದ ಅವರ ವೇತನ ಕೊಡೋಕೆ ಸಾಧ್ಯ ಆಗಿಲ್ಲ. ಆದ ಕಾರಣ ನಾವು ಮೇಲಾಧಿಕಾರಿ ಆಗಿರ್ಬೋದು, DC ಅವರಿಗೆ ಆಗಿರ್ಬೋದು, ನಾವು ಹೆಚ್ಚಿನ ಒತ್ತಾಯ ತಂದು ನಮ್ಮ ಪೌರ ಕಾರ್ಮಿಕರನ್ನು ಅವರ ಸರ್ಕಾರ ಹೇಗೆ ನೇಮಕಾತಿ ಮಾಡಿದೆಯೋ ಹಾಗೆ ಅವರ ವೇತನವನ್ನು ಕೂಡ ಅವ್ರ ಸರ್ಕಾರ ಸ್ಯಾಲ್ರಿ ಗ್ರ್ಯಾಂಟ್ನಿಂದ ನೀಡಬೇಕೆಂದು ನಾವು ಕೇಳ್ಕೊಳ್ತೀವಿ.
ಸರ್, ಈಗ ಪೌರ ಕಾರ್ಮಿಕರು 3 ತಿಂಗಳಿಂದ ಪೇಮೆಂಟ್ ಆಗಿಲ್ಲ ಅಂತೇಳಿ ಒಂದು ನಿಮ್ಮ ಪುರಸಭೆ ಎದುರುಗಡೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಬಟ್ 3 ತಿಂಗಳು ಪೇಮೆಂಟ್ ಯಾಕೆ ಆಗಿಲ್ಲ, ಏನು ಕಾರಣ?
ಹೌದು ಸರ್, ಸ್ವಲ್ಪ ನಮ್ಮ ಮುನ್ಸಿಪಲ್ ಫಂಡಲ್ಲಿ ಅಮೌಂಟಿದ್ದ ಕೊರತೆ ಇರೋ ಕಾರಣ ಸ್ವಲ್ಪ ಸದ್ಯಕ್ಕೆ ಸ್ಯಾಲ್ರಿ ಮಾಡೋಕ್ಕಾಗಿಲ್ಲ. ಈ ನಮ್ಮ ಸರ್ಕಾರದ ನಿರ್ದೇಶನದಂತೆ ನಾವು SFC capital ಅಸೆಟಲ್ಲಿ ಅವರಿಗೆ ಆ್ಯಕ್ಷನ್ ಪ್ಲಾನಲ್ಲಿ ಸ್ಯಾಲ್ರಿ ಗ್ರಾಂಟ್ ಇಟ್ಕೊಂಡು ಆ್ಯಕ್ಷನ್ ಪ್ಲಾನಲ್ಲಿ ತೊಗೊಂಡಿದ್ದಿದೆ. ಈಗಾಗಲೇ ಒಂದು ಕಂತು ಬಿಡುಗಡೆ ಆಗಿದ್ದು, ಆ ಒಂದು ತಿಂಗಳ ಸ್ಯಾಲ್ರಿಯನ್ನು SFC capital ಅಸೆಟಲ್ಲಿ ಮಾಡಿದ್ದಿದೆ. ಇನ್ನು ಮಿಕ್ಕಿದ 3 ತಿಂಗಳ ಸ್ಯಾಲ್ರಿಯನ್ನು ನಮ್ಮ ಮುನ್ಸಿಪಲ್ ಫಂಡಲ್ಲಿ ಮಾಡಿದ್ದಿದೆ. ಈಗ ಎರಡನೇ ಕಂತು ರಿಲೀಸ್ ಆಗಿದೆ, ಜಮಾ ಆಗಬೇಕು. ಇನ್ನೂ ನಮ್ಮ ಅಕೌಂಟಿಗೆ ಜಮಾ ಆದ ತಕ್ಷಣ ಇನ್ನೂ ಒಂದು ತಿಂಗಳದ್ದು ಮಾಡ್ತೀವಿ. ಬಟ್ ಇನ್ನು ಮಿಕ್ಕಿದ್ದು ಆ capital asset, SFC capital asset total ಈ ಪೌರ ಕಾರ್ಮಿಕರಿಗೆ 2 ತಿಂಗಳಿಗೆ ಮಾತ್ರ ಸಾಕಾಗ್ತದೆ. ಇನ್ನು ಮಿಕ್ಕಿದ 10 ತಿಂಗಳ ಸ್ಯಾಲ್ರಿಯನ್ನು ನಮ್ಮ ಮುನ್ಸಿಪಲ್ ಫಂಡಲ್ಲಿ ಕೊಡಬೇಕಾಗಿದೆ. 10 ತಿಂಗಳ ಸ್ಯಾಲ್ರಿ ಅಂದ್ರೆ ಸುಮಾರು 1 ಕೋಟಿ 20 ಲಕ್ಷ ಆಗ್ತದೆ. ನಮ್ಮ ಡಿಮಾಂಡು ಸ್ವಲ್ಪ 88 ಲಕ್ಷ ಪ್ರಾಪರ್ಟಿ ಟ್ಯಾಕ್ಸ್ ಡಿಮಾಂಡ್ ಇದೆ. ಆಮೇಲೆ 55 ಲಕ್ಷ ವಾಟರ್ ಟ್ಯಾಕ್ಸ್ ಇದೆ. ಅದರ ಹೊರತಾಗಿಯೂ ಇನ್ನೂ ವಾಟರ್ ಸಪ್ಲೈ ವರ್ಕರ್ಸ್ ಇದ್ದಾರೆ, ಡ್ರೈವರ್ಸ್ ಇದ್ದಾರೆ, ಸ್ಟ್ರೀಟ್ ಲೈಟ್ ಮ್ಯಾನೇಜ್ಮೆಂಟ್ ಮಾಡಬೇಕು, ವಾಟರ್ ಸಪ್ಲೈ ರಿಪೇರಿ ವರ್ಕ್ಸ್, ಆಮೇಲೆ ಬೇರೆ ಬೇರೆ ಕೆಲಸಗಳು ಕೂಡ ಮೇಂಟೈನ್ ಮಾಡಬೇಕು. ಹಾಗಾಗಿ ಎಲ್ಲವನ್ನು ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಏನೋ ನಮ್ಮಲ್ಲಿ ಫಂಡ್ ಶಾರ್ಟೇಜ್ ಆಗ್ತಾಯಿದೆ. ಹಾಗಾಗಿ ಈ ಎಲ್ಲ ನಾವು ವಸೂಲಿ ಆಗ್ತಕ್ಕಂಥ ಎಲ್ಲ ಟ್ಯಾಕ್ಸನ್ನು ವಸೂಲಿ ಮಾಡಿದಾಗ್ಯೂ ಕೂಡ ಈ ಪೌರ ಕಾರ್ಮಿಕರ ಸ್ಯಾಲ್ರಿಯನ್ನು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾಕಂದರೆ ನಮ್ಮಲ್ಲಿ ಎಟ್ ಎ ಟೈಮ್ 2021-22ನೇ ಸಾಲಿನ ವಿಶೇಷ ಪೌರ ಕಾರ್ಮಿಕರ ನೇಮಕಾತಿ ನಿಯಮಾವಳಿಯಡಿಯಲ್ಲಿ 33 ಜನ ಒಂದೇ ಸಮಯಕ್ಕೆ ಕಾಯಮಾತಿಯಾಗಿ ಜಾಬಿಗೆ ಸೇರೋದ್ರಿಂದ ಅವರಿಗೆಲ್ಲ ಸರ್ಕಾರದ ನಿರ್ದೇಶನದಂತೆ SFCನಲ್ಲಿ ಮಿಕ್ಕಿದ SFCನಲ್ಲಿ ಫಂಡ ಹೊರತುಪಡಿಸಿ ಇನ್ನುಳಿದ ಮಿಕ್ಕಿದ ಅಮೌಂಟನ್ನು ನಮ್ಮ ಸ್ಥಳೀಯ ನಿಧಿಯಲ್ಲಿ ಕೊಡಬೇಕಂತೇಳಿ ನಿರ್ದೇಶನ ಆಗಿರೋದ್ರಿಂದ, ನಮ್ಮ ಸ್ಥಳೀಯ ನಿಧಿಯಲ್ಲಿ ಫಂಡ್ ಶಾರ್ಟೇಜ್ ಇರೋದ್ರಿಂದ ಹೀಗಾಗಿ ಸ್ವಲ್ಪ ಅವ್ರಿಗೆ ಸ್ಯಾಲ್ರಿ ಕೊಡಲಿಕ್ಕೆ ತೊಂದರೆ ಆಗ್ತಾಯಿದೆ. ಆದರೂ ನಾವು.